ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drushtikoon channel. ಕೆಲವು ದಿನಗಳ ಹಿಂದೆ ನಮ್ಮ ಚಾನಲ್ನಲ್ಲಿ ಈ ಜಾಗಕ್ಕೆ ಹೋಗಿ ಇಲ್ಲಿರೋ ನೇಚರ್ ಬಗ್ಗೆ ನಾವು ಹೇಳಿದ್ವಿ. ಏನಾಗಿದೆ, ಹೇಗಾಗ್ತಾ ಇದೆ, ಎಷ್ಟು ಹದಗೆಟ್ಟು ಹೋಗಿದೆ ರೋಡು, ತುಂಬ ಚೆನ್ನಾಗಿರೋ ರೋಡು ಯಾಕೀಗ ಆಗಿದೆ ಅನ್ನೋ ವಿಚಾರಗಳನ್ನ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಇಟ್ಟಿದ್ವಿ ವೀಕ್ಷಕರೇ. ಆ ವಿಡಿಯೋಗೆ ವ್ಯೂಸ್ ಜಾಸ್ತಿಯಾಗಿ ಮೇಲ್ಮನವಿ ತಲುಪಿದೆ. ಅಂದರೆ ಮುನ್ಸಿಪಾಲ್ಟಿಯವರಿಗೆ ಈ ವಿಚಾರ ತಲುಪಿ ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡಿದ್ದಾರೆ. ಸೊ ಕ್ಲಿಯರ್ ಮಾಡಿರೋದ್ರಿಂದ ನಾನು ಮುನ್ಸಿಪಾಲ್ಟಿಯವರಿಗೆ ನಾವು ನಮ್ಮ ಟೀಮ್ ಕಡೆಯಿಂದ ಹಾಗೂ ವೀಕ್ಷಕರ ಕಡೆಯಿಂದ ಧನ್ಯವಾದಗಳನ್ನ ತಲುಪಿಸ್ತೀನಿ. ಸೊ ವೀಕ್ಷಕರೇ, ಈ ಧನ್ಯವಾದ ತಲುಪಿಸೋದು ಒಂದು ಕಡೆ ಆದರೆ ಇನ್ನೊಂದು ಯಾವ ವಿಚಾರ ಅಂತ ಹೇಳಿದ್ರೆ, ದಯವಿಟ್ಟು ಯಾವಾಗಲೂ ನಾವು ಟ್ಯಾಗ್ಲೈನ್ನ ಹಾಕ್ತಾ ಇರ್ತೀವಿ, independent journalism always need your support, ನಿಮ್ಮ ಸಪೋರ್ಟು ನಮಗೆ ಜಾಸ್ತಿ ಬೇಕು ಅಂತ. ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಮೇಯ್ನಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದಾಗ ಏನಾಗುತ್ತೆ ಅಂದರೆ ಅಧಿಕಾರಿಗಳಿಗೆ ರೀಚ್ ಆಗೋದು ತುಂಬ ಬೇಗ ಆಗುತ್ತೆ. ಅಧಿಕಾರಿಗಳಿಗೆ ತುಂಬ ಬೇಗ ರೀಚ್ ಆಯಿತು ಅಂತ ಹೇಳಿದ್ರೆ ಕೆಲಸಗಳು ಆದಷ್ಟು ಬೇಗ ಮುಗಿಯುತ್ತೆ. ದಯವಿಟ್ಟು ಆ ವಿಚಾರನ ಪರಿಗಣನೆಗೆ ತಗೊಂಡು ಈ ಒಂದು ಕಮೆಂಟ್ ಬಾಕ್ಸ್ ಆಗಲಿ, ಸಬ್ಸ್ಕ್ರೈಬ್ ಆಗಲಿ ಅವನ್ನ ಯೂಸ್ ಮಾಡ್ಕೊಳ್ಳಿ. ಈ ಥರ ವಿಡಿಯೋಸ್ಗಳನ್ನ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಿಮ್ಮ ಅಕ್ಕಪಕ್ಕದಲ್ಲಿ ಈ ಥರ ವಿಚಾರಗಳೇನಾದ್ರು ಆಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ದಯವಿಟ್ಟು ವಿಡಿಯೋಗಳನ್ನ ವಾಟ್ಸಪ್ಪಲ್ಲಿ ಹಾಕಿ. ಧನ್ಯವಾದಗಳು. Thank you.